ಬ್ಲೆಂಡರ್ನ ಯಾವಾಗಲೂ ಕ್ಲೀನಾಗಿದ್ದಾಗ ಮಾತ್ರ ನಾವು ಯೂಸ್ ಮಾಡಬೇಕು. ಅಂದರೆ ಈಗಾಗಲೇ ನಾವು ಒಬ್ಬರು ಕ್ಲೈಂಟಿಗೆ ನಾವು ಅದನ್ನು ಯೂಸ್ ಮಾಡಿರ್ತೀವಿ ಅಂತಂದರೆ ಅದನ್ನು ವಾಶ್ ಮಾಡಬೇಕು. ನೋಡಿ, ನಾನಿಲ್ಲಿ ಹ್ಯಾಂಡ್ ವಾಶ್ ತೊಗೋತಾ ಇದ್ದೀನಿ. ಫಸ್ಟು ಬ್ಲೆಂಡರ್ನ ನಾನು ವೆಟ್ ಮಾಡಿದ್ದೀನಿ. ಹ್ಯಾಂಡ್ ವಾಶ್ನ ಕೈಗೆ ಚೆನ್ನಾಗಿ ನೀಟಾಗಿ ರಬ್ ಮಾಡಿ ಆಮೇಲೆ ನಾನು ಬ್ಲೆಂಡರ್ಗೆ ಹ್ಯಾಂಡ್ ವಾಶ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಸರಿ ನಂಗೆ ಸ್ವಲ್ಪ ಅಲ್ಲಿ ಮಾರ್ಕ್ ಇತ್ತು ಫೌಂಡೇಶನ್ದು, ಸೊ ಅದಕ್ಕೆ ಮತ್ತೆ ಇನ್ನೊಂದು ಸರಿ ಸ್ವಲ್ಪ ಹ್ಯಾಂಡ್ ವಾಶ್ನ ತೊಗೊಂಡು ಅದನ್ನು ಕೈಗೆ ರಬ್ ಮಾಡಿಕೊಂಡು ಆಮೇಲೆ ನಾನು ಬ್ಲೆಂಡರ್ಗೆ ಅಪ್ಲೈ ಮಾಡ್ತೀನಿ. ಈ ಥರ ವಾಶ್ ಮಾಡಿದಾಗ ನಿಮಗೆ ಕ್ಲೀನಾಗಿ ವಾಶ್ ಆಗುತ್ತೆ. ಜೊತೆಗೆ ಬ್ಲೆಂಡರಲ್ಲಿ ಹ್ಯಾಂಡ್ ವಾಶ್ ಕೂಡ ಉಳ್ಕೊಳ್ಳಲ್ಲ. ನಾನು ಯಾಕೆ ಕೈಗೆ ಹ್ಯಾಂಡ್ ವಾಶ್ನ ರಬ್ ಮಾಡಿಕೊಂಡು ಬ್ಲೆಂಡರ್ಗೆ ಹಾಕ್ತಾಯಿದ್ದೀನಿ ಅಂದರೆ ಬ್ಲೆಂಡರಲ್ಲಿ ಹ್ಯಾಂಡ್ ವಾಶ್ ಉಳ್ಕೊಳ್ಳುತ್ತೆ, ನೀಟಾಗಿ ಹೋಗೋದಿಲ್ಲ. ಸೊ ನಾವು ರಬ್ ಮಾಡಿ ಹ್ಯಾಂಡ್ ವಾಶ್ಗೆ ಹಾಕಿದಾಗ ನೀಟಾಗಿ ಅದು ಕ್ಲಿಯರಾಗಿ ಹೋಗುತ್ತೆ. ಅದನ್ನು ನೀರಲ್ಲಿ ನೀಟಾಗಿ ಕ್ವೀಸ್ ಮಾಡ್ಕೊಂಡು ಕ್ವೀಸ್ ಮಾಡ್ಕೊಂಡು ವಾಶ್ ಮಾಡಿ ಒಂದು ಕ್ಲೀನ್ ಕ್ಲಾತಲ್ಲಿ ಕ್ಲೀನ್ ಮಾಡಿದ್ರೆ ಸಾಫ್ಟಾಗಿ ಕ್ಲೀನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.